ಪತ್ರಿಕಾ ಧರ್ಮದಲ್ಲಿ ಅತ್ಯಂತ ಅಸಹ್ಯಕರ, ಅಸಹ್ಯ ಪತ್ರಿಕಾ ಧರ್ಮದಲ್ಲಿರುವಂಥದ್ದು ಕಟ್ ಅಂಡ್ ಪೇಸ್ಟ್. ಒಂದು ಪತ್ರಿಕೆಯಲ್ಲಿ ಬಂದಿದ್ದು ಸೇಮ್ ಡಾಟು ಕಾಮನುವೇ ಇಲ್ದಾಗ ಇನ್ನೊಂದು ಪತ್ರಿಕೆಯಲ್ಲಿ ಬರುವಂಥದ್ದು ಅತ್ಯಂತ ರೆಸ್ಪೆಕ್ಟೆಡ್ ಪತ್ರಿಕೆಗಳು ಬರೋದು ಅಸಹ್ಯಕರ. ನಾನು ಆ ಸಂಪಾದಕರಿಗೂ ಬರೀತಾ ಇದ್ದೀನಿ. ಆಮೇಲೆ ನಮ್ಮವರು ಬೇರೆ ರೀತಿ ಮಾಡಬೇಕು ಅಂತ ಇದ್ರು, ಕೆಲವು ಪತ್ರಿಕೆಗಳನ್ನ ಸುಟ್ಟಾಕ್ಬಿಟ್ಟು ಪ್ರತಿಭಟನೆ ಮಾಡಿ ನ್ಯೂಸ್ ಮಾಡಬೇಕು ಅಂತ. ಪತ್ರಿಕೆಗಳೇನು ಮಾಡಿದ್ರು ಅವೆಲ್ಲ ಇತಿಹಾಸ ನಿರ್ಮಿಸಿದೆ ರಾಜ್ಯದಲ್ಲಿ. ಈ ಪತ್ರಿಕೋದ್ಯಮದಲ್ಲಿ ಬರಹಗಾರರ ಎಷ್ಟು ಹೊತ್ತು ಬ್ರಹ್ಮ ಅಲ್ಲ ನೀವು ಸೃಷ್ಟಿ ಮಾಡ್ಕೊಂಡು ಬರೆಯೋಕ್ಕೆ. ನಾನು ಕೂಡ ಕಾನೂನಾತ್ಮಕವಾಗಿ ಯಾವ ಯಾವ ಪತ್ರಿಕೆಗೆ ನೋಟಿಸ್ ಕಳಿಸ್ಬೇಕು ಅದನ್ನ ಕಳಿಸೋಂಥ ಕೆಲಸ ಮಾಡ್ತಾ ಇದ್ದೀನಿ. ಒಂದಿನ ಪತ್ರಿಕೋದ್ಯಮಕ್ಕೆ ಬರೋಕ್ಕಿಲ್ಲ, ಒಂದಿನ ಇದಕ್ಕಿಲ್ಲ, ಯಾವನೋ ಕಟ್ ಆ್ಯಂಡ್ ಪೇಸ್ಟು ಯಾವನೋ ಇದನ್ನು ಹಾಕಿಬಿಟ್ಟದಂತೆ ಅಲ್ಲಿ ಬರಹಗಾರ ಅಂತ ಹೋಗಿ ರಾಜಕೀಯ ಮಾಡೋದು. ನಿನ್ನ ನೀವೇ ಗೌರವನ ಕಳ್ಕೊತಾ ಇದ್ದೀರಿ. ಹಂಗ ಆ ಥರ ರಾಜಕೀಯ ಇದ್ರೆ ಬಿಡು, ನಾವು ಹೇಳ್ತೀವಿ ಅಧಿಕಾರಿಗಳ ರಾಜಕೀಯ ಬಿಡ, ಕೆಲಸ ಬಿಟ್ಟು ಬಾರು ರಾಜಕೀಯಕ್ಕೆ ಅಂತ ಬಾ, ಇನ್ನು ಬೇರೆ ಪತ್ರಿಕೆ ನಿಂದು ವರದಿಗಾರ ಕೆಲಸ ಬಿಟ್ಟು ಬಾ ರಾಜಕೀಯಕ್ಕೆ ಮಾಡು, ಕಲ್ತು ಜನರ ಹತ್ರ ಹೋಗು, ಸೇವೆ ಮಾಡು. ನಿಮ್ಮ ಎಲ್ಲ ಶಾಸಕರಾಗಲಿ ಇನ್ನೊಬ್ಬರಾಗಲಿ ಯಾರೋ ಪತ್ರಿಕೆ ಹೋಗ್ಬೇಕು ಒಂದು ಗೌರವ ಎಲ್ಲರ ಹತ್ರ ಇರ್ತದೆ, ಅದು ಉಳಿಸ್ಕೋಬೇಕು ಬಿಟ್ರೆ ನಿಮ್ಮ ನಿಮ್ಮ ಕೆಲಸ ಮಾಡ್ಬೇಕಷ್ಟೇ. ಬರೋಗಾರ ವರದಿ ಕೆಲಸ ಅಂತ ಅಂದ್ಬಿಟ್ಟು ನೀವು ಯಾರ ಪರ ಇರ್ತೀರೋ, ವಿರೋಧ ಇರ್ತೀರೋ, ಯಾರ ವಿಚಾರವಾಗಿ ಬರ್ಕೊಬಿಡ್ತೀರೋ, ಯಾರು ಇದ್ರಲ್ಲಿ ಮಾಡ್ತೀರೋ, ನಾವುಗಳು ಬೀದಿ ನಿಂತ್ಕೊಂಡು ನಾವು ಬಂದೀಗ ಸಮಜಾಯಿಸಿಕೊಳ್ಳುವಂಥ ಸ್ಥಿತಿ ಬಂದಿದೆ. ಇಲ್ಲ, ನಾವು ಯಾವುದಿಲ್ಲ, ಯಾವ ಕಾನೂನು ಕಟ್ಟಲೆಗಳು ನಮಗಿಲ್ಲ, ನಾವು ಯಾವುದಿಲ್ಲ ಅಂತ ನೀವು ತಿಳ್ಕೊಂಡಿದ್ರೆ ಶ್ರಮಿಸ್ಬೇಕಾಗುತ್ತೆ. ನೀವು ಒಂದು 6,000ಕ್ಕಿಂತ ಹೆಚ್ಚು ಬೋರ್ವೆಲ್ ನಾನು ಹೊಡ್ಸಿರ್ಬೋದು. ಒಂದು ದಿನ ಅದನ್ನ ಫ್ರಂಟ್ ಪೇಜಲ್ಲಿ ಯಾರು ಹಾಕಿಲ್ಲ, ಒಂದೇ ಒಂದು ಬೋರ್ವೆಲ್ನ ಫ್ರಂಟ್ ಪೇಜಲ್ಲಿ ಹಾಕಿ ಅವಾಗ ಏನು ಅನಿಸುತ್ತೆ, ಪಕ್ಷಪಾತಿ ಬರಹಗಾರನು ಅಂತಲೇ ಅನಿಸುತ್ತೆ. ವಿಶ್ವಾಸದಲ್ಲಿ ಸ್ನೇಹಿತರಾಗಿ ನಾವು ಹೇಳೋಂಥ ಕೆಲಸಗಳು ನಾವು ಮಾಡಿದ್ದೇವೆ. ಅವ್ರು ಹೇಳಿದ್ದೇನೋ ಒಂದು, ನೀವು ಬರೆಯೋದೇ ಒಂದಾದ್ರೆ ಎಲ್ಲಿಂದ ಬರ್ಬೇಕು ನಿಮಗೆ ಸ್ವಂತಿಕೆ? ಅದು ಯಾಕೆ ಬರ್ಬೇಕು ನಿಮಗೆ ಸ್ವಂತಿಕೆ? ಪತ್ರಿಕಾ ವರದಿಗಾರರು ಏನಾಗುತ್ತೆ, ಎತ್ತ ಆಗುತ್ತೆ ಅದು ಹೇಳಿ ತಿಳ್ಕೋಬೇಕು. ನಾನು ಹೇಳ್ತೀನಿ, ಕೆಲವು ಪದಗಳು ಬಂದ್ಬಿಡ್ತೀರಾ?
ಇದು ಮಾನವೀಯ ಸಂದೇಶದ ಜನವಾಹಿನಿ.